ಬೆಂಗಳೂರು ಪೂರ್ವ ವಿಭಾಗದ ಡಿಸಿಪಿ ಕಚೇರಿ ಹಿಂಭಾಗ ಅಗ್ನಿ ಅವಘಡ ಸಂಭವಿಸಿದೆ. 2 ಟೋಯಿಂಗ್ ವಾಹನ ಸೇರಿ 4 ವಾಹನಗಳು ಬೆಂಕಿಗಾಹುತಿಯಾಗಿವೆ. ಕ್ವೀನ್ಸ್ ರಸ್ತೆ ಸಮೀಪ ಇರುವ ಪೂರ್ವ ವಿಭಾಗದ ಡಿಸಿಪಿ ಕಚೇರಿ ಬಳಿ ಕಸಕ್ಕೆ ಹಾಕಿದ್ದ ಬೆಂಕಿಯಿಂದ ಈ ಅವಘಡ ಸಂಭವಿಸಿದೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಅನಿಲ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಕಸಕ್ಕೆ ಬೆಂಕಿ ಬಿದ್ದ ಪರಿಣಾಮ ರಸ್ತೆಯಲ್ಲಿ ನಿಲ್ಲಿಸಿದಂತಹ ವಾಹನಗಳು ಸುಟ್ಟು ಕರಕಾಗಿರುವಂತಹ ಘಟನೆ ಬೆಂಗಳೂರಿನ ಕಂಟೋನ್ಮೆಂಟ್ ಸಮೀಪ ನಡೆದಿದೆ. ನಾನೀಗ ಘಟನಾ ಸ್ಥಳದಲ್ಲೇ ಇದ್ದೀನಿ. ಇಲ್ಲಿನ ಪ್ರತ್ಯಕ್ಷ ವರದಿ ನಮಗೆ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಮುಂಜಾನೆ ಒಂದು 11 ಗಂಟೆಯ ಸುಮಾರಿಗೆ ಘಟನೆ ನಡೆಯುತ್ತೆ. ಇಲ್ಲಿ ಕಸಕ್ಕೆ ಒಂದು ಬೆಂಕಿ ಕೂಡ ಬೀಳುತ್ತೆ. ಯಾರೋ ವ್ಯಕ್ತಿ ಇದಕ್ಕೆ ಬೆಂಕಿಯನ್ನು ಕೂಡ ಹಾಕ್ತಾರೆ. ಇದರ ಒಂದು ಪರಿಣಾಮ 4 ವಾಹನಗಳು ಸುಟ್ಟು ಕರಕಲಾಗುತ್ತೆ. ಇದರಲ್ಲಿ ಪ್ರಮುಖವಾಗಿ 2 ವಾಹನಗಳು ಟೆಂಪೋ ವಾಹನ, ಇವು ಕೂಡ ಸುಟ್ಟು ಕರಕಲಾಗಿರುವಂತದ್ದು. ಅಂದ್ರೆ ಕಸದ ಒಂದು ಜ್ವಾಲೆ ಈ ಕಡೆ ವಾಹನಗಳು ಕೂಡ ವ್ಯಾಪಿಸಿ 4 ವಾಹನಗಳು ಸಂಪೂರ್ಣವಾಗಿ ಕೂಡ ಸುಟ್ಟು ಕರಕಲಾಗಿರುವಂಥದ್ದು. ಇನ್ನು 2 ವಾಹನಗಳು ಈಗ ಟ್ರಾಫಿಕ್ನ ಟೋಯಿಂಗ್ಗೆ ಬಳಸುವಂತ 2 ಮಿನಿ ವಾಹನಗಳು, ಅವು ಕೂಡ ಇಲ್ಲಿ ಸ್ಥಳದಲ್ಲೇ ಪೂರ್ಣವಾಗಿ ಕೂಡ ಸುಟ್ಟು ಕರಕಲಾಗಿರುವಂಥದ್ದು. ಈ ಒಂದು ಘಟನಾ ಸ್ಥಳಕ್ಕೆ ಬೆಂಕಿಯ ಒಂದು ಜ್ವಾಲೆ ವ್ಯಾಪಿಸ್ತಾ ಇದ್ದಂತಾನೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸುವಂತ ಕಾರ್ಯ ಕೂಡ ಮುಂದಾಗಿರುವಂಥದ್ದು. ಇನ್ನೂ ಕೂಡ ಹೊಗೆ ಹೋಗ್ತಾನೆ ಇದೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮರಗಳು ಕೂಡ ಒಣಗಿರುವಂತಹ ಹಿನ್ನೆಲೆಯಲ್ಲಿ ಮರವೂ ಕೂಡ ಸುಟ್ಟು ಕರಕಲಾಗಿದೆ. Shivajinagar Police ಠಾಣೆಯ ಪೊಲೀಸರು ಕೂಡ ಈ ಘಟನಾ ಸ್ಥಳಕ್ಕೆ ಬಂದು ಯಾವ ಕಾರಣಕ್ಕಾಗಿರೋ ಒಂದು ಮಾಹಿತಿಯನ್ನು ಕೂಡ ಕಲೆ ಹಾಕುವಂತಹ ಪ್ರಯತ್ನವನ್ನು ಕೂಡ ಮಾಡಿರುವಂತದ್ದು. ಇದಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ಕೂಡ ತಿಳಿದು ಬಂದಿಲ್ಲ. ಹೀಗಾಗಿ ಪ್ರಾಥಮಿಕ ಒಂದು ಮಾಹಿತಿಯ ಪ್ರಕಾರ ಯಾರೋ ಇಲ್ಲಿ ಬಿಡಿ ಅಥವಾ ಸಿಗರೇಟ್ ಅನ್ನ ಒಂದು ಸೇದಿ ಇಲ್ಲಿ ಹಾಕಿರುವಂತ ಶಂಕೆ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಈ ಒಂದು ದೃಶ್ಯ ಗಮನಿಸಿದ್ರೆ ಟೈರ್ ಕೂಡ ಅಷ್ಟೇ ಸುಟ್ಟು ಕರಕಲಾಗಿರುವಂತದ್ದು, ಒಂದು ಪೆಟ್ಟಿಗೆ ಆಕಾರ ಕೂಡ ಇರುವಂತದ್ದು, ಎಲ್ಲವೂ ಕೂಡ ಸುಟ್ಟು ಕರಕಲಾಗಿರುವಂತದ್ದು ದೃಶ್ಯಗಳ ಮೂಲಕ ನಾವು ತೋರಿಸ್ತಾ ಹೋಗ್ತದೆ. ಅಂದ್ರೆ ಈಗ ಟೋಯಿಂಗ್ ಮಾಡುವಂತ ವಾಹನನ ಇಲ್ಲಿ ನಿಲ್ಲಿಸಿರ್ತಾರೆ. ಸದ್ಯಕ್ಕೆ ಇದು ಕಾರ್ಯನಿರ್ವಹಿಸ್ತಾ ಇಲ್ಲ. ಸದ್ಯಕ್ಕೆ ಈಗ ಟೆಂಡರ್ ಅನ್ನ ತೆಗೆದುಕೊಳ್ತಾರೆ, ಅವರು ಇದನ್ನ ಟೋಯಿಂಗ್ ಕೂಡ ಬಳಸ್ತಾರೆ. ಈ ಒಂದು ಘಟನೆ ಬಗ್ಗೆ ಪೊಲೀಸರು ಕೂಡ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ತಿಳಿದು ಬಂದಿಲ್ಲ. ಯಾರು ಕಿಡಿಗೇಡಿಗಳು ಬೇಕು ಅಂತ ಹಾಕಿದ್ರ ಯಾರು ಅನ್ನೋ ಮಾಹಿತಿ ಕೂಡ ಸದ್ಯಕ್ಕೆ ಸಿಗ್ತಾ ಇಲ್ಲ. ಮೇಲ್ನೋಟಕ್ಕೆ ಈಗ ಈ ಮೇಲ್ನೋಟಕ್ಕೆ ತಿಳಿದು ಬಂದ ವರದಿಯ ಪ್ರಕಾರ ಈಗ ಪೊಲೀಸರು ಕೂಡ ಇಲ್ಲಿ ಬೆಂಕಿಯ ಯಾರೋ ಒಬ್ಬ ವ್ಯಕ್ತಿ ಸಿಗರೇಟ್ ಅಥವಾ ಬೀಡಿಯನ್ನ ಸೇದಿ ಹಾಕಿದ್ದಾರೆ. ಇನ್ನಷ್ಟು ಮಾಹಿತಿ ಈ ಘಟನೆ ಬಗ್ಗೆ ತಿಳಿದು ಬರಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.